ಹೆಂಗಿದ್ರಿ ಎಲ್ಲರೂ?
ಚೆನ್ನಾಗಿ.
ಚೆನ್ನಾಗಿದ್ರಿ? ಎಲ್ಲರೂ ಆರಾಮಿದ್ದೀರಿ? ನೀವು ಈಗ ಈಗಾಗಲೇ ಚುನಾವಣೆ ಬಗ್ಗೆ ನೋಡಿರ್ತೀರಿ, ಚುನಾವಣಾ ಪ್ರಚಾರಕ್ಕೆ ಹೋಗಿರ್ತೀರಿ ಅಥವಾ ಮನ್ಯಾಗ ಚುನಾವಣಾ ಬಗ್ಗೆ ಮಾತಾಡೋದು ನೋಡಿರ್ತೀರಿ, ಕೇಳಿರ್ತೀರಲ್ವ ಎಲ್ಲರೂ?
ಹಾಂ ರೀ.
ಕೇಳಿರಿಲ್ರಿ?
ಹಾಂ.
ಇವತ್ತು ನಾವೇನು ಮಾಡೋಣ, ಚುನಾವಣಾ ಹೆಂಗೆ ನಡೆದಾವು ಹೆಂಗೆಲ್ಲ ನಮ್ಗೆ ಗೊತ್ತದ. ಆದ್ರೆ ಚುನಾವಣಾ ದಿನ ನಾವು ಏನು ಮಾಡ್ತೀವಿ, ಚುನಾವಣಾ ದಿನ ನಾವು ಏನು ಮಾಡ್ತೀವಿ, ಏನು ಹಾಕದ ಅಂತ ನಮ್ಗೆ ಗೊತ್ತಿರಲ್ಲ. ಈಗ ನಾವು ಸ್ವಲ್ಪ ತಿಳ್ಕೊಳ್ಳೋಣ ಮತದಾನದ ಬಗ್ಗೆ. ಹಂಗಾದ್ರೆ ನಾವು ಇವತ್ತು ನೋಡುವ ಪಾಠ, ಇವತ್ತು ನಾವು ಕಲಿಯುವ ಪಾಠ ಯಾವ್ದಂದ್ರೆ ಚುನಾವಣಾ ವ್ಯವಸ್ಥೆ. ಯಾವ್ದ್ರ ನಾವು ನೋಡುವ ಪಾಠ?
ಚುನಾವಣಾ.
ಚುನಾವಣಾ ವ್ಯವಸ್ಥೆ ಒಳಗೆ ಇವತ್ತು ಯಾವ್ದು ನೋಡೋಣ ಅಂತ ಹೇಳಿದ್ದೆ ನಾನು?
ಚುನಾವಣೆ ದಿನ.
ಚುನಾವಣಾ ದಿನ ಅಥವಾ ಮತದಾನ ದಿನ. ಚುನಾವಣಾ ವ್ಯವಸ್ಥೆ ಅಂದ್ರೆ ನಿಮ್ಗೆ ಏನ್ ಗೊತ್ತದ್ರಿ? ಯಾರಾದ್ರೂ ಹೇಳ್ಬೋದಾ ಒಬ್ರು? ಅಥವಾ ಚುನಾವಣಾ ದಿನ ಏನೇನ್ ಮಾಡ್ತಾರೋ ಏನೇನಿಲ್ಲ, ಚುನಾವಣೆಗಿಂತ ಪೂರ್ವವಾಗಿ ಸ್ವಲ್ಪ ಹೇಳ್ರಿ ನಮ್ಮ ಹಂಗ.
ಸರ್, ಪ್ರಚಾರ ಮಾಡ್ತಾರೆ.
ಹಾ ಹೇಳ್ರಿ ಮೇಡಮ್. ಕೇಳಿಸ್ಲಿಲ್ಲ ಮೇಡಮ್ ಅವರ ಪ್ರಚಾರ.
ಪ್ರಚಾರ ಮಾಡ್ತಾರೆ.
ಅದಕ್ಕಿಂತ ಮೊದಲ್ರಿ ಹಾ ರೀ ಸರ್.
ಸರ್. ರೊಕ್ಕ ಸರ್ ಸರ್.
ರೊಕ್ಕ ಹಾಕ್ತಾರೆ. ಹಾ ರೀ, ಮತ್ತೆ ಸರ್?
ನಾಮಪತ್ರ ಸಲ್ಲಿಸ್ತಾರೆ.
ನಾಮಪತ್ರ. ಮತ್ತೆ ರೀ, ಮತ್ತೆ ಯಾರಿಗೆ ಏನ್ ಗೊತ್ತ? ಎಷ್ಟೈತ್ರಿ ಚುನಾವಣಾ ವ್ಯವಸ್ಥೆ ಒಳಗ?
ಪಕ್ಷದ ಚಿಹ್ನೆ.
ಹಾ, ಚಿಹ್ನೆಗಳು. ಮತ್ತೆ ರೀ?
ಸರ್, ಪ್ರಚಾರ ಮಾಡ್ತಾರೆ.
ಎಸ್ ಸರ್, ಪ್ರಚಾರ, ವೆರಿ ಗುಡ್.
ಶಿಕ್ಷಕರಾದವ್ರು ಅಲ್ಲಲ್ಲಿ ಸಾರ್ವತ್ರಿಕ ಚುನಾವಣೆ ಬಗ್ಗೆ ಚೆಕ್ ಪೋಸ್ಟ್ಗಳು ರೆಡಿ ಮಾಡ್ತಾರೆ.
ಚೆಕ್ ಪೋಸ್ಟ್ಗಳು.
ಹಾಂ ರೀ.
ಚೆಕ್ ಪೋಸ್ಟ್ಗಳು ಅವ್ರು ರೆಡಿ ಮಾಡಲ್ರಿ. ಅದ್ರ ಚುನಾವಣಾ ಕರ್ತ ಕರ್ತವ್ಯಕ್ಕಾಗಿ ಪೊಲೀಸರು ಅಂದ್ರ ಭದ್ರತೆಯನ್ನು ಪೊಲೀಸರು ಒದಗಿಸ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್, ಚುನಾವಣಾ ಕರ್ತ ಚುನಾವಣಾ ಆಯೋಗವು ಅವರಿಗೆ ಹೇಳಿರ್ತದ ಭದ್ರತೆ.
ಹಾಂ.
ಬ್ಯಾಂಕ್ನಲ್ಲಿ ಬ್ಯಾಂಕಿನಲ್ಲಿ ಹಣ ತುಂಬ್ತಾರೆ ಸರ್.
ಬ್ಯಾಂಕಿಂಗ್ ಸರ್.
ಹಣ ತುಂಬ್ತಾರೆ ಠೇವಣಿ.
ಹಾ.
ಪ್ರಚಾರ ಮಾಡಕ್ ಬಂದಾಗ್ರಿ ಅಮೌಂಟ್ ರೊಕ್ಕ ಮತ್ತು ಸೆರೆ ಬಾಟ್ಲಿ.
ಹಾ. ಆಲ್ಮೋಸ್ಟ್ ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿದ್ದಂಗ ರೀ ಚುನಾವಣಾ ವ್ಯವಸ್ಥೆ ಅಂತ ಹಿಂದೆ ಹಿನ್ನೆಲೆ ಅದನ್ನ ತಿಳ್ಕೊಂಡ್ರಿ ನೀವು ಚೆನ್ನಾಗಿ.
ಹೌದೌದು, ಕರೆಕ್ಟ್ ಐತಿ.
ಹಾಂ.
ಆದ್ರೆ ಮತದಾನ ದಿನ ಏನ್ ನಡೀತದ ಅಂತ ನಾವು ಅಷ್ಟ ನೋಡೋಣ್ರಿ ಇವತ್ತ. ಆ, ಚುನಾವಣಾ ದಿನದಂದು ಆ, ಅಭ್ಯರ್ಥಿಯು ಅಂದ್ರೆ ಆ, ಅಭ್ಯರ್ಥಿಗೆ ನಿ- ಅಂದ್ರ ಚುನಾವಣೆ ನಾವು ಎಲೆಕ್ಷನ್ ಡೇಟ್ ನಿಗದಿ ಆಗಿರ್ತೈತ್ರಿ ಆಲ್ರೆಡಿ. ಇದ ದಿನ ಹೋಗಿ ಮತದಾನ ಮಾಡ್ಬೇಕು ಡೇಟ್ ಐತಿ ಅಂದ್ರೆ ನೆಕ್ಸ್ಟ್ ನಮ್ಗೆ ಐತ್ರಿ ಏಳನೇ ತಾರೀಕು, ಏಳು ತಾರೀಕು. ಅದೇ ರೀತಿ ಒಂದಿನ ಚುನಾವಣೆ ದಿನ ನಿಗದಿ ಆಗಿರುತ್ತೆ. ಆ ದಿ- ಆ, ನಿಗದಿಯಾದ ದಿನದಂದು ಅಭ್ಯರ್ಥಿಯು ಅಥವಾ ಮತದಾರ ಮತದಾರನು ಹೋಗಿ ಆ ಮತಗಟ್ಟೆ ಮತಗಟ್ಟೆಗೆ ವೋಟ್ ಹಾಕ್ತಾನ್ರಿ. ಮತಗಟ್ಟೆ ಅಂದ್ರ ಇಲ್ಲಿ ತಿಳ್ಕೊರಿ, ಮತಗಟ್ಟೆ ಮತಗಟ್ಟೆ ಅಂದ್ರೆ ನಿಮ್ಗೆ ಏನ್ ಗೊತ್ತೈತ್ರಿ? ಯಾರಾದ್ರೂ ಹೇಳ್ಬೋದ್ರಿ ಸ್ವಲ್ಪ ಇದ್ರ ಬಗ್ಗೆ?
ಸರ್, ಫೋಟೋ ಹಾಕೋ ಡಬ್ಬಿ.
ಹಾ, ಓಟ್ ಹಾಕೋ ಡಬ್ಬಿ ಅಲ್ರಿ, ಓಟ್ ಹಾಕೋ ಸ್ಥಳ ಅಥವಾ ಮತದಾನ ಮಾಡುವ ಸ್ಥಳ. ಇದಕ್ಕೆ ಮತ ಮತಗಟ್ಟೆ ಐತ್ರಿ ನಾವು. ಇದನ್ನ ನೆನ್ಪಿಟ್ಕೋರಿ.
ಸರ್, ಇದನ್ನು ಗೋರ್ಮೆಂಟ್ ಸ್ಕೂಲ್ದಾಗ ಮಾಡ್ತಾರೆ ಸರ್.
ಹಾ, ಗೌರ್ಮೆಂಟ್ ಸ್ಕೂಲ ಅಥವಾ ಗೌರ್ಮೆಂಟ್ ಸೆಕ್ಟರ್ ಅಥವಾ ಗೌರ್ಮೆಂಟ್ ಹತ್ರ ಮಾಡ್ತಾರೆ. ಇದು ಮತಗಟ್ಟೆ ದಿನ.
ಹಾಂ.
ಆ- ಆ- ಆ ನಿಗದಿಪಡಿಸಿದ ದಿನಂದು ಅಭ್ಯರ್ಥಿ ಹೋಗಿ ಅಲ್ಲಿ ಮತದಾನ ಮಾಡ್ತಾರ್ರಿ. ಮತದಾನ ಮಾಡಂಗಿಲ್ರಿ ಒಮ್ಮೆ. ಆ, ಮತದಾನ ಅಂದ್ರ ಅಲ್ಲಿ ಅಧಿಕಾರಿಗಳು ಇರ್ತಾರೆ, ಗೊತ್ತಾವ್ರ ಅಧಿಕಾರಿಗಳು ಇರ್ತಾರ. ಅವ್ರು ತ- ಆ, ನೀವು ಓದಂತ ನೀವು ನೀವ ಅಭ್ಯರ್ಥಿ ಅದಿರಿಲ್ಲೋ, ಇವನ ಅದಾನ ಇವ್ರು ಓಟ್ ಹಾಕೋ, ಇವನು ಒಂದು ವಯಸ್ಸಾಗ್ಯದ, ಅವರೆಲ್ಲ ಚೆಕ್ ಮಾಡಿ ನಿಮ್ಗೊಂದ ನಾಮಪತ್ರವನ್ನು ಕೊಡ್ತಾರೆ. ನಾಮಪತ್ರ ಅಲ್ರಿ, ವ್ಯಾಲಿಡ್ ಪೇಪರ್, ಮತದಾನ ಪತ್ರವನ್ನು ಕೊಡ್ತಾರೆ. ಅದು ಯಾವ ರೀತಿ ಆಗಿರ್ತಂದ್ರ ಈ ರೀತಿ ಆಗಿರ್ತದ್ರಿ. ನೋಡ್ರಿ ಇಲ್ಲಿ ಎಲ್ಲಾರು ಇರ್ತದಲ್ರಿ. ಇಲ್ಲಿ ಅಭ್ಯರ್ಥಿ ಹೆಸರು, ಇಲ್ಲಿ ಅಭ್ಯರ್ಥಿ ಹೆಸರು ಇರ್ತೈತ್ರಿ, ಇಲ್ಲಿ ಚಿಹ್ನೆ ಇರ್ತೈತಿ, ಇಲ್ಲಿ ಅವರ ನೀವು ಹಾಕಬಾರ್ದಂತ ಜಾಗ ಇರ್ತೈತ್ರಿ, ನೀವು ಯಾರಿಗೆ ಓಟ್ ಹಾಕ್ತೀರಿ
ಹಾಂ ರೀ.
ಸರ್, ಅದ್ರಾಗ ಇನ್ನೊಂದು ಇರ್ತಾರೆ ಸರ್, ಇದು ಅತ್ತೆ ಫೋಟೋ.
ಅನ್ನುವಂತ. ಏನ್ರಿ ಸರ್?
ಇನ್ನೊಂದು.
ನೋಟಾ ನೋಟಾ ಸರ್. ಇಲ್ಲಿ ಎಲ್ಲ ಬಳಸ್ಕೊಂಡಿನಿ ಚಿಹ್ನೆಗಳು, ಅಂದ್ರ ಇಲ್ಲಿ ಹೆಸರುಗಳನ್ನು ಬಳಸ್ ಬಳಸ್ಕೊಂಡಿಲ್ಲ ಸರ್ ನಾನು. ಒಂದು ಡೆಮೋ ಸರ್ ಓನ್ಲಿ. ಯಾ ಈ ಈ ಇದಕ್ಕೆ ಇರ್ತದಲ್ಲ, ಇಲ್ಲಿ ಹೋಗಿ ನೀವು ವೋಟ್ ಮಾಡೋದು. ಇದನ್ನ ಅಲ್ಲಿ ಕರೆ- ಮು- ಆ, ಮುಚ್ಚಿದ ಮತದಾನ ಅಂದ್ರೆ ಅಭ್ಯರ್ಥಿ ನೀವು ಇವು ಕೊಟ್ಟೆ ಅಂದ್ರೆ ನೀವು ಮಡಿಚಿ ಈ ರೀತಿಯಾಗಿ ಒಂದು ಬಾಕ್ಸ್ ಇರ್ತದ. ಎಕ್ಸಾಂಪಲ್, ಈ ರೀತಿಯಾಗಿ ನೀವು ಮಾಡಿದ ಮತದಾನ ಯಾರಿಗೂ ಕಾಣಂಗಿಲ್ರಿ.
ಹ್ಞೂ.
ಇಲ್ಲಿ ಅಧಿಕಾರಿಗಳು ಕೂತಿರ್ತಾರ, ನಿಮ್ಗೊಂದು ಏನಿರ್ತ ಪತ್ರ ಕೊಡ್ತಾರ, ನೀವು ಇಲ್ಲಿ ಬಂದು ಸೈನ್ ಮಾಡಿ ಇಲ್ಲಿ ಸಿಕ್ಕ ಹೊಡೆದು ಈ ರೀತಿಯಾಗಿ ಮತ ಇದನ್ನ ಡಬ್ಬಿ ಒಳಗೆ ಹಾಕಿ ಹೋಗ್ಬೇಕ್ರಿ. ಇದು ಮತದಾನ ದಿನ ರೀ. ಈಗ ಇತ್ತೀಚೆಗೆ ಏನ್ ಮಾಡ್ಯಾರಿ ಮತದಾನ ದಿನ ಈಗ ರೀತಿ ಆ, ನಕಲು ಮತದಾನ ಆಗಕತ್ತರಿ. ಈ ಇದರಿಂದ ನಕಲು ಮತದಾನ ಏನಂದ್ರ ರೀ, ಇಲ್ಲಿ ನೀವು ಮಾಡಿದಂತ ಸಹಿ ಇಲ್ಲಿ ಮೂಡಕತ್ತರಿ, ಅದು ಈಚೆ ಕಡೆ. ಅಂದ್ರೆ ಎಕ್ಸಾಂಪಲ್ ತೋರಿಸ್ತೇನ್ರಿ ಒಬ್ಬರನ್ನ ಸರ ಬರ್ರಿ. ಹಾ, ಈ ರೀತಿಯಾಗಿ ನೋಡ್ರಿ, ನೀವು ಈ ರೀತಿಯಾಗಿ ಮಡಿಚಿ ಹಾಕ್ಬಿಡ್ತೀರಿ. ಈ ಓಟ ಇಲ್ಲಿ ಹಾಕ್ತಾರ ಅವರು, ಈ ರೀತಿಯಾಗಿ ಮಡಿಚಿ ನೀವು ಹೀಗೆ ಮಡಿಚಿ ಹಾಕ್ತೀರಿ. ಇದರಿಂದ ಈ ಸಿಕ್ಕ ಇಲ್ಲಿ ಮೂಡ್ತದ, ಈ ಮುಡಿಸಿ ಮೂಡದ್ ಮೂಡ್ತದ ಮುಡಿದಲ್ರಿ ಸರ, ಕಾಣಕತ್ತದಲ್ರಿ?
ಹಾಂ ರೀ.
ಇದರಿಂದ ಈ ಅಭ್ಯ ಈ ಓಟ್ ಈ ಅಭ್ಯರ್ಥಿ ಬಿದ್ದದೋ ಈ ಅಭ್ಯರ್ಥಿ ಬಿದ್ದದೋ ಮತ ಇವ್ರಿಗೆ ಬಿದ್ದದೋ ಇವ್ರಿಗೆ ಬಿದ್ದದೋ ಗೊತ್ತಾಗಂಗಿಲ್ರಿ. ಇದು ನಕಲು ಮತದಾನ ಅಂದ್ರೆ ಈ ಓಟ್ ವೇಸ್ಟ್ ಆಗಿಬಿಡ್ತದ, ಇದನ್ನ ಕನ್ಸಿಡರ್ ಆಗಂಗಿಲ್ಲ. ಆದ್ದರಿಂದ ಇದು ನಕಲು ಮತದಾನ ಅಂತ ಆಕತ್ರಿ. ಮತ್ತೆ ಇನ್ನೊಂದೇನು, ಈ ನಕಲ್ ಈ ರೀತಿಯಾಗಿ ಬಾಕ್ಸ್ ಅಥವಾ ಇದು ಮತಪೆಟ್ಟಿಗೆ ಬಳಸಿ ಮಾಡೋದ್ರಿಂದ ಆ, ಹಾಳೆಗಳು ವೇಸ್ಟ್ ಆಕಾವ್ರಿ. ಅಂದ್ರ ಪೇಪರ್ ವೇಸ್ಟ್ ಆಕಾವು, ಸಮಯದ ಅಭಾವ. ಅಂದ್ರೆ ಒಬ್ಬರು ಬರ್ಬೇಕು, ಸಹಿ ಮಾಡ್ಬೇಕು, ಹಾಕ್ಬೇಕು, ಇದರಿಂದ ಟೈಮ್ ವೇಸ್ಟ್ ಆಕದ್ರಿ. ಮತ್ತ ಇದರಿಂದ ಪರಿಸರ ಉಳಿತದ್ರಿ. ಇವು ಹಾಳೆ ತಯಾರಾಗ್ಬೇಕಂದ್ರ ಗಿಡವನ್ನು ಕಡಿತಾರ್ರಿ, ಗಿಡಗಳಿಂದ ಹಾಳೆಗಳು ತಯಾರಾಕಾವ್ರಿ. ಮತ್ತ್ ಸಮಯದ ಉಳಿತಾಯ ಆಕತ್ರಿ, ಹಣ ಉಳಿತಾಯ ಆಕತಿ. ಈ ಇದಕ್ಕಾಗಿ ಈಗ ವಿದ್ಯುನ್ಮಾನ ಮತಯಂತ್ರಗಳು ಬಂದಾವ್ರಿ. ವಿದ್ಯುನ್ಮಾನ ಮತಯಂತ್ರದ ಮೂಲಕ ಈಗ ನಾವು ಮತ ಚಲಾಯಿಸೋದನ್ನ ಕಾಣಬಹುದ್ರಿ. ಇನ್ನೊಂದ್ರಿ, ನಕಲು ಮತದಾನ ಆಗ್ಬಾರ್ದಂದ್ರೆ ಯಾವ ರೀತಿಯಾಗಿ ವೋಟ್ ಚಲಾಯಿಸ್ಬೇಕಂದ್ರ ಈ ಪೇಪರ್ ಅನ್ನ ಈ ರೀತಿಯಾಗಿ ಮಡಚಬಾರ್ದ್ರಿ ಯಾರು. ನೀವು ನಾ ಗ್ರಾಮ ಪಂಚಾಯತಿ ಒಳಗ ನಮ್ಮಲ್ಲಿ ಇದು ಬಂದಿಲ್ರಿ, ಅಂದ್ರ ವಿದ್ಯುನ್ಮಾನ ಮತಯಂತ್ರಗಳು ಬಂದಿಲ್ಲ, ಕೊರತೆ ಐತಿ. ನಾವು ವೋಟ್ ಹಾಕಿದಾಗ ಪತ್ರಗಳನ್ನ ಈ ರೀತಿಯಾಗಿ ಮಡಚ್ಬೇಕ್ರಿ. ಮತಪತ್ರವನ್ನ ಈ ರೀತಿಯಾಗಿ ಫೋಲ್ಡ್ ಮಾಡಬಾರ್ದು, ಈ ರೀತಿಯಾಗಿ ಫೋಲ್ಡ್ ಮಾಡ್ಬೇಕು. ಯಾಕಂದ್ರ ಇದು ಮೂಡಿದ್ರೆ ಇಲ್ಲೇ ಮೂಡ್ತದ್ರಿ, ಇವ್ರ ಮುಂದೆ ಮೂಡ್ತದ, ಇವ್ರ ಹೆಸರ ಮ್ಯಾಗ ಮೂಡ್ತದ. ಆದ್ರಿಂದ ನಾವು ನಕಲು ಮತದಾನವನ್ನು ಇದರಿಂದ ತಡೆಗಟ್ಟಬಹುದ್ರಿ. ಈ ಈ ರೀತಿಯಾಗಿ ಮತದಾನ ಪ್ರಕ್ರಿಯೆ ಇರ್ತದ್ರಿ. ಇದರ ಮುಂದುವರೆದ ಭಾಗ, ಈಗ ನಾವು ವೋಟ್ ಹಾಕಿದೇವ್ರಿ, ವೋಟ್ ಹಾಕಿದೇವಲ್ರಿ, ಡಬ್ಬ್ಯಾಗ ಸರ್ ಹಾಕಿದ್ರು, ಅದನ್ನ ಹೋದ್ ನಾವು ಚುನಾವಣಾ ಅಧಿಕಾರಿಗಳಿಗೆ ತಲುಪಿಸ್ತೀವ್ರಿ ಅವತ್ತ ಸಂಜೆಕ.
ಹ್ಞೂ ಹ್ಞೂ.
ಇನ್ನು ನೆಕ್ಸ್ಟ್ ಇದರ ಮುಂದುವರೆದ ಭಾಗ ಯಾವ್ದಂದ್ರ ಚುನಾವಣಾ ಮತ ಎಣಿಕೆ. ಮತಗಳನ್ನ ಹಾಕಿದ್ದನ್ನ ಎಣಿಕೆ ಎಷ್ಟು, ಯಾರಿಗೆ ಎಷ್ಟು ಬಿದ್ದಾವ, ಅಭ್ಯರ್ಥಿಗಳು ಎಷ್ಟು ಬಿದ್ದಾವನ್ನ ಮುಂದಿನ ನೋಡೋಣ್ರಿ.